ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಲಾಫಿಂಗ್ ಬುದ್ಧನ ಪ್ರತಿಮೆಯನ್ನು ನಾವು ಮನೆಯಲ್ಲಿ ಎಲ್ಲಿಡಬೇಕು, ಯಾವಾಗ ತೊಗೊಂಡು ಬರಬೇಕು, ಯಾವ ದಿಕ್ಕಿನಲ್ಲಿಡಬೇಕು, ಇನ್ನು ಯಾವ ಯಾವ ರೀತಿಯಾದಂಥ ಪ್ರತಿಮೆಗಳನ್ನು ಇಟ್ಟರೆ ಏನೆಲ್ಲ ಫಲ ಅನ್ನೋದನ್ನು ನೋಡೋಣ. ನೋಡಿ, ಈ ರೀತಿಯಾಗಿ ಒಂದು ಪ್ರತಿಮೆಗಳು, ಒಂದೊಂದು ಪ್ರತಿಮೆಗಳು ಒಂದೊಂದು ರೀತಿಯಾದಂಥ ಫಲವನ್ನು ಕೊಡ್ತವೆ. ಈ ಲಾಫಿಂಗ್ ಬುದ್ಧನ ಪ್ರತಿಮೆಯನ್ನು ನೋಡುವುದೇ ಒಂದು ಸಂತೋಷ ಅಂತ ಹೇಳ್ಬೋದು. ಈ ಒಂದು ಪ್ರತಿಮೆಯನ್ನು ನಾವು ನೋಡ್ತಾ ಇದ್ದರೆ ನಮ್ದು ಒಂದು ಎಷ್ಟೋ ರೀತಿಯಾದಂತಹ ಒಂದು ಟೆನ್ಷನ್ ಅಂತದೇ ಕಡಿಮೆ ಆಗುತ್ತದೆ ಅಂತ ಹೇಳ್ಬೋದು. ಈ ಒಂದು ಲಾಫಿಂಗ್ ಬುದ್ಧನ ಪ್ರತಿಮೆಯನ್ನು ನಾವು ಮನೆಯಲ್ಲಿ ನಾವು ಯಾವ ರೀತಿ ಇಡಬೇಕು ಅಂದರೆ, ನಾವು ಇದನ್ನು ಫಸ್ಟು ನಾವು ಇದನ್ನು ಮನೆಗೆ ತೊಗೊಂಡು ಬರುವಾಗ ನಾವು ಮನಸ್ಸಿನಲ್ಲೇ ಅಂದ್ಕೋಬೇಕು, ಇದು ಎಲ್ಲ ರೀತಿಯಿಂದಲೂ ನಮಗೆ ಒಳ್ಳೆಯದಾಗಲಿ ಅಂತಂದು ಹೇಳ್ಬಿಟ್ಟು ನಾವು ಮನಸ್ಸಿನಲ್ಲಿ ಮನೆಗೆ ತರುವಾಗ ನಾವು ತೊಗೊಂಡು ಬರಬೇಕು. ಈ ಪ್ರತಿಮೆಯನ್ನು ತೊಗೊಂಡು ಬಂದರೆ ತುಂಬಾ ಒಳ್ಳೆಯದಾಗುತ್ತದೆ, ಈ ರೀತಿ ಮನಸ್ಸಿನಲ್ಲಿ ಅಂದ್ಕೊಂಡು. ಇನ್ನು ಈ ಒಂದು ಪ್ರತಿಮೆಯನ್ನು ನಾವು ಎಲ್ಲರಿಗೂ ಕಾಣುವಂತೆ ಎತ್ತರವಾಗಿ ಇಡಬೇಕು. ಮನೆಯಲ್ಲಿ ಎಲ್ಲಂದ್ರಲ್ಲೆಲ್ಲ ಇಡೋದು ಆ ರೀತಿ ಎಲ್ಲ ಮಾಡಬಾರ್ದು. ಗೌರವದಿಂದ ನಾವು ಈ ಒಂದು ಪ್ರತಿಮೆಯನ್ನು ಇಡಬೇಕಾಗುತ್ತದೆ ಮನೆಯಲ್ಲಿ. ಈ ಒಂದು ಪ್ರತಿಮೆಯನ್ನು ನಾವು ಅಂದರೆ ಹಾಲಿನಲ್ಲಿ ನಡುಮನೆ ಅಂತ ಏನು ಹೇಳ್ತೀವಿ ನೋಡಿ, ಹಾಲು ಲಿವಿಂಗ್ ಏರಿಯಾ ಅಲ್ಲಿಡಬೇಕು. ಎಲ್ಲರಿಗೂ ಸಹ ಕಾಣುವಂತೆ, ಯಾರಾದರೂ ಮನೆಗೆ ಬಂದಾಗ ಅವರಿಗೆ ಕಾಣುವ ರೀತಿಯಲ್ಲಿ ನಾವು ಇಡಬೇಕು. ಇದು ಒಂದು ಲಾಫಿಂಗ್ ಬುದ್ಧ ಅನ್ನುವಂಥದ್ದು ಒಂದು ಸೌಭಾಗ್ಯ, ಆನಂದ, ವಿಜಯದ ಸಂಕೇತ, ವಿಜಯ ಲಭಿಸುತ್ತದೆ ಅಂತ ಹೇಳ್ಬೋದು. ವ್ಯಾಪಾರ ಸ್ಥಳಗಳಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ಒಂದು ಚೀಲದಲ್ಲಿ ಹಣವನ್ನು ತುಂಬಿರುವಂತಹ ಮೂರ್ತಿಯನ್ನು ನಾವು ಇಡಬೇಕು ವ್ಯಾಪಾರ ಸ್ಥಳಗಳಲ್ಲಿ ಅಷ್ಟೇ. ಈ ಪ್ರತಿಮೆಯನ್ನು ನಾವು ಇನ್ನು ಮಕ್ಕಳು ಬೇಕು ಅನ್ನುವಂಥವರು, ಮಕ್ಕಳಿಲ್ಲ ಎನ್ನುವಂಥವರು, ಮಕ್ಕಳು ಇರುವಂತಹ ಒಂದು ಲಾಫಿಂಗ್ ಬುದ್ಧನನ್ನು ನಾವು ಇಡಬೇಕು. ಮಕ್ಕಳು ಇರುವಂತಹ ಲಾಫಿಂಗ್ ಬುದ್ಧನನ್ನು ನಾವು ಇಟ್ಟರೆ ತುಂಬಾ ಒಳ್ಳೆಯದು. ಇನ್ನು ಆರ್ಥಿಕ ಪರಿಸ್ಥಿತಿ ಸುಧಾರಿಸಲು ಅಷ್ಟೇ ಗೋಣಿ ಚೀಲವನ್ನು ಹೆಗಲ ಮೇಲೆ ಇಟ್ಟಿರುವಂತಹ ಬುದ್ಧನ ಪ್ರತಿಮೆಯನ್ನು ಇಟ್ಟರೆ ತುಂಬಾ ಒಳ್ಳೆಯದು. ಫೆಂಗ್ ಶೂಯಿ ಪ್ರಕಾರ ಚೀನಾದಲ್ಲಿ ಈ ಪ್ರತಿಮೆಯನ್ನು ಜಾಸ್ತಿ ಇಡ್ತಾರೆ. ಅಲ್ಲೇ ಈ ಒಂದು ಲಾಫಿಂಗ್ ಬುದ್ಧನ ಪ್ರತಿಮೆಯನ್ನು ಒಂದು ಜಾಸ್ತಿ ಇಡೋದು. ಎರಡೂ ಕೈ ಮೇಲೆ ಎತ್ತಿರುವಂತಹದ್ದನ್ನು ಇಟ್ಟರೆ ನಮಗೆ ಹಣದ ಸಮಸ್ಯೆ ಅನ್ನುವಂಥದ್ದು ನಿವಾರಣೆಯಾಗುತ್ತದೆ. ಡ್ರ್ಯಾಗನ್ ಮೇಲೆ ಕುಳಿತಿರುವುದನ್ನು ನಾವು ಇಟ್ಟರೆ ನಮಗೆ ಒಂದು ಕಣ್ಣು ದೃಷ್ಟಿ ಅನ್ನುವಂಥದ್ದು ನಿವಾರಣೆಯಾಗುತ್ತದೆ ಮನೆಯಾಗಿದ್ದರೆ. ಇನ್ನು ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಅದು ಸಹ ಕಡಿಮೆಯಾಗುತ್ತದೆ. ಇನ್ನು ಮನೆಯಲ್ಲಿ ಏನಾದರೂ ಒಂದು ವಾಸ್ತು ದೋಷ ಅನ್ನುವಂಥದ್ದು ಇದ್ರೂ ಅಷ್ಟೇ, ಈ ಒಂದು ಲಾಫಿಂಗ್ ಬುದ್ಧನ ಪ್ರತಿಮೆ ಇದ್ದರೆ ಮನೆಯಲ್ಲಿ ವಾಸ್ತು ದೋಷ ಅನ್ನುವಂಥದ್ದು ಬರೋದಿಲ್ಲ. ಇನ್ನು ಈ ಒಂದು ಪ್ರತಿಮೆಯನ್ನು ಯಾವ ದಿಕ್ಕಿಗೆ ಇಡಬೇಕು ನಾವು ಅಂದರೆ, ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡುವ ರೀತಿಯಲ್ಲಿ ನಾವು ಇಡಬೇಕು. ಉತ್ತರ ದಿಕ್ಕಿಗೆ ಮುಖ ಮಾಡುವ ರೀತಿ, ಪೂರ್ವ ದಿಕ್ಕಿಗೆ ಒಂದು ಮುಖ ಮಾಡುವ ರೀತಿಯಲ್ಲಿ ನಾವಿಟ್ಟರೆ ಆನಂದ ಅನ್ನುವಂಥದ್ದು, ಗೌರವ ಅನ್ನುವಂಥದ್ದು ಲಭಿಸುತ್ತದೆ. ಇನ್ನು ಒಂದು ಈ ಒಂದು ಬುದ್ಧನ ಪ್ರತಿಮೆ ಶ್ರೀಮಂತಿಕೆಯ ಮತ್ತು ಬುದ್ಧಿವಂತಿಕೆಯ ಯಶಸ್ಸಿನ ಸಂಕೇತ ಆಗಿರುತ್ತದೆ. ಹಾಗಾಗಿಬಿಟ್ಟು ಈ ಒಂದು ಲಾಫಿಂಗ್ ಬುದ್ಧನವನ್ನು ನಾವು ಎಲ್ಲರ ಕಣ್ಣಿಗೆ ಕಾಣುವ ರೀತಿಯಲ್ಲಿ ಮನೆಯಲ್ಲಿಟ್ಟು ಗೌರವದಿಂದ ನಾವು ಈ ಒಂದು ಪ್ರತಿಮೆಯನ್ನು ಕಾಣಬೇಕು. ಸುಮ್ಮನೆ ಎಲ್ಲಂದ್ರಲ್ಲೆಲ್ಲ ಇಡೋದು, ಧೂಳಾಗಿರೋ ರೀತಿಯಲ್ಲಿ ಇಡೋದು, ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬಾರ್ದು. ಒಂದು ಗೌರವದಿಂದ ಎಲ್ಲರಿಗೂ ಕಾಣುವ ರೀತಿಯಲ್ಲಿ ನಾವು ಇಟ್ಟರೆ ಈ ಒಂದು ಲಾಫಿಂಗ್ ಬುದ್ಧನ ಪ್ರತಿಮೆಯನ್ನು ನಮಗೆ ಎಲ್ಲ ರೀತಿಯಿಂದಲೂ ಸಹ ಆರ್ಥಿಕ ರೀತಿಯಿಂದಲಾಗಿರ್ಬೋದು, ಆರೋಗ್ಯ ಸುಧಾರಣೆ ಆಗಿರ್ಬೋದು, ಮನೆಯಲ್ಲಿ ಒಂದು ಶಾಂತಿ ನೆಮ್ಮದಿ ನೆಲೆಸೋದಕ್ಕಾಗಿರ್ಬೋದು, ಎಲ್ಲ ರೀತಿಯಿಂದಲೂ ಸಹ ಒಳಿತಾಗುತ್ತದೆ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಚಿಕ್ಕ ವಿಡಿಯೋವನ್ನು ನಾನು ಇಲ್ಲಿಗೇನೆ ಮುಗಿಸ್ತಾ ಇದ್ದೀನಿ. ನನಗೆ ತಿಳಿದಿರುವಂತಹ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.